ನಮ್ಮ ಭಕ್ತಿ ಭಾವನೆಗೆ ಅನುಗುಣವಾಗಿ ನಾವು ಆಚರಣೆ ಮಾಡಿದ್ರೆ ಕಲ್ಲು ತೂರಾಟ ಮಾಡ್ತಾರೆ, ಹಾಗಾದ್ರೆ ನಾವು ಪಾಕಿಸ್ತಾನಕ್ಕೆ ಹೋಗಬೇಕಾ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಸಂಸದೆ ಸುಮಲತಾ ಕಿಡಿಕಾರಿದ್ದಾರೆ. ಮಾಜಿ ಸಂಸದೆ ಸುಮಲತಾ ಅವರು ಕಿಡಿಕಾರಿದ್ದಾರೆ. ನಾಯಕರು ಸರಿ ಇದ್ರೆ ಎಲ್ಲವೂ ಕೂಡ ಸರಿ ಇರುತ್ತೆ, ನಾಯಕರು ಅಸಮರ್ಥ ಆದಾಗ ಇಂತಹ ಘಟನೆಗಳು ನಡೆಯುತ್ತೆ ಅಂತ ಮಾಜಿ ಸಂಸದೆ ಸುಮಲತಾ ಕಿಡಿಕಾರಿದ್ದಾರೆ. ಬಿಟ್ಟಿ ಭಾಗ್ಯಗಳನ್ನ ನಂಬಿ ನಾವು ನೆಮ್ಮದಿ ಕಳೆದುಕೊಂಡಿದ್ದೀವಿ, ಅಪರಾಧಿಗಳನ್ನ ರಕ್ಷಣೆ ಮಾಡಿ ಅಮಾಯಕರಿಗೆ ಶಿಕ್ಷೆ ನೀಡಲಾಗ್ತಾ ಇದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ.
ಯುವಕರು, ಜನ, ನಮ್ಮ ಸಮಾಜ ತಿರುಗಿಬಿದ್ರೆ ನಮಗ್ ಬೇಕಿರೋ ಅಂತ ನಮಗೆ ಒಂದು ಶಾಂತಿಯನ್ನ, ರಕ್ಷಣೆಯನ್ನ, ನಮ್ಮನ್ನ ಕಾಪಾಡುವಂತ, ನಮ್ಮ ಮಹಿಳೆಯರಿಗೆ ರಕ್ಷಣೆ ಕೊಡುವಂತ ಒಂದು ವ್ಯವಸ್ಥೆಯನ್ನ, ಒಂದು ಸರ್ಕಾರವನ್ನ ತರುವಂತ ಒಂದು ಶಕ್ತಿ ನಿಮಗಿದೆ, ನಿಮ್ಮಲ್ಲಿದೆ. ಇವತ್ತಿನ ದಿನ ಈ ಸರ್ಕಾರ ಈ ಒಂದು ಕೃತ್ಯವನ್ನ ಮಾಡಿರೋರ ವಿರುದ್ಧ ಸರಿಯಾದ ಕ್ರಮ ತಗೊಂಡ್ಲಿಲ್ಲ ಅಂದ್ರೆ ಅವ್ರಿಗೆ ಸರಿಯಾದ ಉತ್ತರ ಕೊಡುವಂತ ಒಂದು ಜವಾಬ್ದಾರಿ ನಿಮ್ಮೆಲ್ಲರದು ಆಗಿರುತ್ತೆ. ಈ ಒಂದು ವಿಷಯನ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಊರುಗಳಲ್ಲಿ ನಮ್ಮ ಸಂಪ್ರದಾಯ, ನಮ್ಮ ಆಚಾರವನ್ನ ಕಾಪಾಡೋ ಒಂದು ಜವಾಬ್ದಾರಿನೂ ನಮ್ಮದೇ ಆಗಿರುತ್ತೆ. ಎಲ್ಲ ಒಪ್ಕೋತೀರಾ? ಈ ಒಂದು ಕಿಡಿಗೇಡಿಗಳಿಗೆ ಸರ್ಕಾರ ಸರಿಯಾಗಿ ಶಿಕ್ಷೆ ಕೊಟ್ಟು ಒಂದು ಸಮಾಜಕ್ಕೆ ಸರಿಯಾದ ಸಂದೇಶ ಕೊಡೋವರೆಗೂ ನೀವು ಈ ಕೂಗನ್ನ ನೀವು ಬಿಡಬಾರದು. ಇದೇ ರೀತಿ ನಡಿಬೇಕು. ಈ ಸಮಾಜದಲ್ಲಿ, ಸರ್ಕಾರದಲ್ಲಿ ನಾವು ಬದಲಾವಣೆಯನ್ನ ತರಬೇಕು ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಂಡು, ಮತ್ತೆ ಮೊನ್ನೆ ನಡೆದಿರೋ ಈ ಘಟನೆಯನ್ನು ತೀವ್ರವಾಗಿ ಖಂಡಿಸಿ, ಇದಕ್ಕೆ ನನ್ನ ಧಿಕ್ಕಾರವನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸಿ. ಯುವಕರು, ಜನ, ನಮ್ಮ ಸಮಾಜ.
ಇದು ಮಾಜಿ ಸಂಸದೆ ಸುಮಲತಾ ಅವರ ಮಾತುಗಳು. ನಮ್ಮ ಆಚಾರ ವಿಚಾರಗಳನ್ನ ಆಚರಣೆ ಮಾಡೋದಕ್ಕಾಗ್ತಾ ಇಲ್ಲ, ಅಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ, ಹಾಗಾದ್ರೆ ನಾವು ಪಾಕಿಸ್ತಾನಕ್ಕೆ ಹೋಗಬೇಕಾ ಅಂತ ಮಾಜಿ ಸಂಸದೆ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ರಕ್ಷಣೆ ಕೊಡುವಂತಹ ನಾಯಕರು ಏನಿದ್ದಾರೆ ಅವರು ಸರಿಯಾಗಿದ್ದಿದ್ದೇ ಆದರೆ ಎಲ್ಲವೂ ಕೂಡ ಸರಿಯಾಗಿರುತ್ತೆ. ಆದರೆ ನಾಯಕರು ಅಸಮರ್ಥನೆ ಅಸಮರ್ಥರು ಆದಂತಹ ಸಂದರ್ಭದಲ್ಲಿ ಈ ರೀತಿಯ ಒಂದು ಘಟನೆಗಳು ನಡೆಯುತ್ತೆ. ರಾಜ್ಯ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನು ಕೊಡ್ತು, ಆದರೆ ಈ ಬಿಟ್ಟಿ ಭಾಗ್ಯಗಳನ್ನು ನಂಬಿಕೊಂಡು ನಾವು ನೆಮ್ಮದಿ ಕಳ್ಕೊಂಡಿದ್ದೀವಿ. ಅಪರಾಧಿಗಳನ್ನು ರಕ್ಷಣೆ ಮಾಡಿ ಅಮಾಯಕರಿಗೆ ಶಿಕ್ಷೆ ನೀಡುವಂತಹ ಕೆಲಸ ಮಾಡಲಾಗ್ತಾ ಇದೆ. ಮಹಿಳೆಯರ ಮೇಲೆ ಲಾಠಿ ಚಾರ್ಜ್ ಕೂಡ ಮಾಡ್ತಾ ಇದ್ದಾರೆ ಅಂತ ಸುಮಲತಾ ಅವರು ಆಕ್ರೋಶ ಹೊರಹಾಕಿದ್ದಾರೆ.
ನಮ್ಮ ಸಮಾಜ ತಿರುಗಿಬಿದ್ರೆ ನಮಗ್ ಬೇಕಿರೋ ಅಂತ ನಮಗೆ ಒಂದು ಶಾಂತಿಯನ್ನ, ರಕ್ಷಣೆಯನ್ನ, ನಮ್ಮನ್ನ ಕಾಪಾಡುವಂತ, ನಮ್ಮ ಮಹಿಳೆಯರಿಗೆ ರಕ್ಷಣೆ ಕೊಡುವಂತ ಒಂದು ವ್ಯವಸ್ಥೆಯನ್ನ, ಒಂದು ಸರ್ಕಾರವನ್ನ ತರುವಂತ ಒಂದು ಶಕ್ತಿ ನಿಮಗಿದೆ, ನಿಮ್ಮಲ್ಲಿದೆ. ಇವತ್ತಿನ ದಿನ ಈ ಸರ್ಕಾರ ಈ ಒಂದು ಕೃತ್ಯವನ್ನ ಮಾಡಿರೋರ ವಿರುದ್ಧ ಸರಿಯಾದ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಅವ್ರಿಗೆ ಸರಿಯಾದ ಉತ್ತರ ಕೊಡುವಂತ ಒಂದು ಜವಾಬ್ದಾರಿ ನಿಮ್ಮೆಲ್ಲರದ್ದು ಆಗಿರುತ್ತೆ. ಈ ಒಂದು ವಿಷಯನ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಊರುಗಳಲ್ಲಿ ನಮ್ಮ ಸಂಪ್ರದಾಯ, ನಮ್ಮ ಆಚಾರವನ್ನ ಕಾಪಾಡೋ ಒಂದು ಜವಾಬ್ದಾರಿನೂ ನಮ್ಮದೇ ಆಗಿರುತ್ತೆ. ಎಲ್ಲ ಒಪ್ಕೋತೀರಾ? ಈ ಒಂದು ಕಿಡಿಗೇಡಿಗಳಿಗೆ ಸರ್ಕಾರ ಸರಿಯಾಗಿ ಶಿಕ್ಷೆ ಕೊಟ್ಟು ಒಂದು ಸಮಾಜಕ್ಕೆ ಸರಿಯಾದ ಸಂದೇಶ ಕೊಡೋವರೆಗೂ ನೀವು ಈ ಕೂಗನ್ನ ನೀವು ಬಿಡಬಾರದು. ಇದೇ ರೀತಿ ನಡಿಬೇಕು ಈ ಸಮಾಜ.